Punjab Sindh Gujarat Maratha Dravida Utkal Vanga Vindhya Himachal Yamuna Ganga Uchchal ಜಲಧಿ ತರಂಗ ತವ ಶುಭ ನಾಮೆ ಜಾಗೆ ತವ ಶುಭ ಆಶಿಷ ಮಾಗೆ ಗಾಹೆ ತವ ಜಯ ಗಾಥಾ ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ ಜಯ ಹೇ.
ವನ್ನ ಅಧಿಕೃತವಾಗಿ 1950 ಜನವರಿ 26ರಂದು ನಾವೆಲ್ಲ ಭಾರತ ದೇಶದ ಪ್ರಜೆಗಳಾಗಿ ಈ ಪವಿತ್ರವಾದ ಗ್ರಂಥ ಸಂವಿಧಾನವನ್ನ ನಾವು ನಮಗೆ ಅರ್ಪಿಸಿಕೊಂಡಿರುವಂತಹ ದಿನ ಇವತ್ತು. 76 ವರ್ಷಗಳ ಈ ಒಂದು ಸಂಭ್ರಮವನ್ನ ಬಹಳ ಹೆಮ್ಮೆಯಿಂದ ಒಬ್ಬ ಭಾರತೀಯ ಪ್ರಜೆಯಾಗಿ ನಾವೆಲ್ಲ ನೀವೆಲ್ಲ ಆಚರಿಸಿರುವುದು ನಮಗೆಲ್ಲರಿಗೂ ಒಂದು ಸಂತಸದ ವಿಷಯ ಅನ್ನೋ ಮಾತನ್ನು ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ತಮಗೆಲ್ಲ ಗೊತ್ತಿರೋ ಹಾಗೆ ಈ ಸ್ವಾತಂತ್ರ್ಯಕ್ಕೆ ಈ ಪವಿತ್ರವಾದ ಸಂವಿಧಾನವನ್ನ ರಚಿಸಿ ಪ್ರಜಾಪ್ರಭುತ್ವವನ್ನ ಜನರಿಗಾಗಿ, ಜನರಿಗೋಸ್ಕರ, ಜನರಿಗೆ ಎನ್ನುವ ಈ ಒಂದು ಪವಿತ್ರವಾದ ಗ್ರಂಥವನ್ನು ನಾವು ಒಪ್ಪಿಕೊಂಡು ಇವತ್ತು 76 ವರ್ಷದ ಒಂದು ಸಂಭ್ರಮವನ್ನ ಆಚರಣೆ ಮಾಡೋದಕ್ಕೆ ನಮಗೆ ಕೊಡುಗೆಯಾಗಿ ಕೊಟ್ಟಿರುವಂತಹ ನಮ್ಮ ದಿಗ್ಗಜರು, ಪೂರ್ವಜರು, ಈ ಸ್ವಾತಂತ್ರ್ಯಕ್ಕೆ ಹೋರಾಟವನ್ನು ಮಾಡಿ ಈ ಸ್ವಾತಂತ್ರ್ಯವನ್ನ ನಮಗೆ ತಂದುಕೊಟ್ಟಂತ ಆ ಎಲ್ಲ ಪುಣ್ಯಾತ್ಮರಿಗೆ ಈ ವೇದಿಕೆ ಪರವಾಗಿ ನನ್ನ ಅನಂತ ಅನಂತ ಕೋಟಿ ಕೋಟಿ ಧನ್ಯವಾದಗಳನ್ನು ಕೂಡ ನಾನು ಅರ್ಪಿಸಲು ಬಯಸ್ತೇನೆ.
ಯಾಕಂದ್ರೆ ಅವರೆಲ್ಲ ನಮಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ, ಇದು ಉಚಿತವಾಗಿ ಅಲ್ಲ. ಈ ಸ್ವಾತಂತ್ರ್ಯವನ್ನ ಸವಿದಂತ ಭಾರತೀಯ ನಿಜವಾದ ಪ್ರಜೆಗಳು, ಆ ಸ್ವಾತಂತ್ರ್ಯವನ್ನು ಸವಿಯುವಂತ ಆ ಮನಸ್ಸುಗಳಿಗೆ ಮಾತ್ರ ಸ್ವಾತಂತ್ರ್ಯ ಇದೆ. ಇನ್ನು ಕೆಲವಷ್ಟು ಪಟ್ಟಬದ್ಧ ಹಿತಾಸಕ್ತಿಗಳು ಈ ಸ್ವಾತಂತ್ರ್ಯದ ವಿರುದ್ಧ, ಸಂವಿಧಾನದ ವಿರುದ್ಧ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧ ಮಾತಾಡುವಂತ ಮನಸ್ಸುಗಳಿಗೆ ಅಲ್ಲ ಅನ್ನೋ ಮಾತನ್ನ ಈ ವೇದಿಕೆ ಮುಖಾಂತರ ಬಹಳ ಸ್ಪಷ್ಟವಾಗಿ ನಾವು ಹೇಳಬೇಕಾಗುತ್ತೆ. ಯಾಕಂದ್ರೆ ಈ ಪವಿತ್ರವಾದ ಸಂವಿಧಾನವನ್ನ, ಈ ಒಂದು ಸ್ವಾತಂತ್ರ್ಯವನ್ನ ಇವತ್ತು ಅನುಭವಿಸಿ, ಇದರ ಅನುಭವವನ್ನು ಉಂಡಿ, ಈ ಅನುಭವದಿಂದ ಅಧಿಕಾರವನ್ನು ತೆಗೆದುಕೊಂಡಂತ ಕೆಲವಷ್ಟು ಪಟ್ಟಬದ್ಧ ಹಿತಾಸಕ್ತಿಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡೋದನ್ನು ನೋಡಿದ್ರೆ ಎಲ್ಲೋ ಇವತ್ತು ನಮ್ಮ ಮನಸ್ಸಿಗೆ ನೋವಾಗುವಂತಹ ಸಂದರ್ಭ ಇವತ್ತು ಭಾರತೀಯರಿಗೆ ತಂದಿದೆ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಸ್ವಾತಂತ್ರ್ಯ ಸಂವಿಧಾನದ ಒಂದು ಹುದ್ದೆ, ಸಂವಿಧಾನದಿಂದಲೇ ಇವತ್ತು ಅಧಿಕಾರಕ್ಕೆ ಬಂದಿರುವಂತ ನಾವು. ಯಾಕಂದ್ರೆ ಪ್ರಜಾಪ್ರಭುತ್ವ, ಯಾಕಂದ್ರೆ by the people, for the people, of the people ಅಂತ ನಾವು ಹೇಳ್ತೀವಿ. ಜನರಿಗೋಸ್ಕರ, ಜನರಿಗಾಗಿ, ಜನರಿಂದ ಎನ್ನುವ ಒಂದು ಸಂವಿಧಾನವನ್ನ ರಚಿಸಿಕೊಟ್ಟಿರುವಂತಹ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡುವಂಥದ್ದು ಇವತ್ತು ಎಷ್ಟು ಅವರು ಇವತ್ತು ನ್ಯಾಯ ಸಮ್ಮಿತವಾಗಿ ಮಾತಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಯಾಕೆ ಇಂಥ ಮಾತುಗಳನ್ನ ಮಾತಾಡ್ತಾ ಇದ್ದಾರೆ? ಸಂವಿಧಾನದ ಬದಲಾವಣೆ, ಈ ಸಂವಿಧಾನವನ್ನು ಅನುಭವಿಸುವಂತ ಕಳೆದ 76 ವರ್ಷ, 76 ವರ್ಷದಿಂದ ಈ ದೇಶದಲ್ಲಿ ಜನಿಸಿ, ಈ ದೇಶದ ಅನ್ನವನ್ನು ತಿಂದು, ಈ ದೇಶದ ಸಂವಿಧಾನವನ್ನ ಸವಿದು ಮಾತಾಡುವಂತ ಮನಸ್ಸುಗಳಿಗೆ ನಾವೆಲ್ಲರೂ ಧಿಕ್ಕರಿಸಬೇಕು. ಯಾಕಂದ್ರೆ ನಾವು ಭಾರತೀಯ, ವಿವಿಧತೆಯಲ್ಲಿ ಏಕತೆಯನ್ನು ಕಂಡಂತವ್ರು, ಸರ್ವರಿಗೂ ಸಮಪಾಲು, ಸರ್ವರಿಗೆ ಸಮಪಾಲು ಎನ್ನುವ ಈ ದೇಶದಲ್ಲಿ ಇವತ್ತು ಏನು ಪಟ್ಟಬದ್ಧ ಹಿತಾಸಕ್ತಿಗಳು ದೇಶ ವಿರೋಧ ಚಟುವಟಿಕೆಗಳನ್ನು ಮಾಡುವಂತವರಿಗೆ ನಾವೆಲ್ಲರೂ ಭಾರತೀಯ ಪ್ರಜೆಗಳಾಗಿ ಖಂಡಿಸದೇ ಇದ್ರೆ ನಾವು ಕೂಡ ವಂಚಿತರಾಗ್ತೀವಿ ಅನ್ನೋದನ್ನ ಅರಿವಿಟ್ಕೊಂಡು ನಾವು ನಡಿಬೇಕಾಗತ್ತೆ ಬಂಧುಗಳೇ. ಆ ನಿಟ್ಟಿನಲ್ಲಿ ಅಂತ ಮನಸ್ಸುಗಳನ್ನ ತಿರಸ್ಕರಿಸಿ, ಏನು ಸ್ವಾತಂತ್ರ್ಯವನ್ನ ಸವಿದು ಅನುಭವಿಸಿ ಇವತ್ತು ಆ ಸ್ವಾತಂತ್ರ್ಯದ ಒಂದು ಇವತ್ತು ಹೆಮ್ಮೆಯನ್ನು ಪಡುವಂತ ಆ ಮನಸ್ಸುಗಳು ನಾವು ಭಾರತೀಯರು ಅನ್ನೋ ಮಾತನ್ನು ನಾವು ಬಹಳ ಸ್ಪಷ್ಟವಾಗಿ ಹೇಳಬೇಕಾಗುತ್ತೆ. ಅದಕ್ಕೆ ಏನು ಈ ಪವಿತ್ರವಾದ ಗ್ರಂಥ ಇವತ್ತು ಅಸ್ತಿತ್ವಕ್ಕೆ ಬಂದು ನಾವೆಲ್ಲ ಆ ಪವಿತ್ರವಾದ ಗ್ರಂಥದ ಅಡಿಯಲ್ಲಿ ನಾವು ಭಾರತೀಯ ಪ್ರಜೆಗಳು ತತ್ವ ಸಿದ್ಧಾಂತವನ್ನು ಒಪ್ಪಿಕೊಂಡು ನಡೆಯುವಂತಹ ಮನಸ್ಸುಗಳನ್ನ ನಾವು ಇವತ್ತು ಗೌರವಿಸಬೇಕು. ಇವತ್ತು ಧಿಕ್ಕರಿಸುವಂತಹ ಮನಸ್ಸುಗಳಿಗೆ, ಸ್ವಾತಂತ್ರ್ಯದ ರುಚಿಯನ್ನೇ ಇವತ್ತು ಅರಿಯದೆ ಅಂತ ಮನಸ್ಸುಗಳಿಗೆ ನಾವು ಧಿಕ್ಕರಿಸಬೇಕು ಅನ್ನೋ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ನಮ್ಮ ಇಳಕಲ್ ತಾಲೂಕು ಆಡಳಿತ ಬಹಳ ಅದ್ದೂರಿವಾಗಿ ಕಳೆದ ವರ್ಷದಿಂದ ಏನು ಈ ಒಂದು ಗಣರಾಜ್ಯೋತ್ಸವವನ್ನ ಬಹಳ ಅತ್ಯಂತ ಗೌರವದಿಂದ ಇವತ್ತು ಆಚರಿಸ್ತಾ ಇರೋದನ್ನ ನೋಡಿದ್ರೆ ಇವತ್ತು ನಮಗೆಲ್ಲರಿಗೂ ಇವತ್ತು ತಾಲೂಕು ಆಡಳಿತ ಒಂದು ಹೆಮ್ಮೆಯನ್ನು ತಂದಿದೆ ಅನ್ನೋ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳ್ತಾ, ಮತ್ತೊಮ್ಮೆ ನಾನು 76ನೆಯ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಮಗೆಲ್ಲರಿಗೂ ಕೋರ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.